ಕುರುಬರ ಸಾಂಸ್ಕೃತಿಕ ಪರಿಷತ್ತು ಬೆಂಗಳೂರು, ಶ್ರೀದೇವಿ ಶಿಕ್ಷಣ ಸಂಸ್ಥೆ ತುಮಕೂರು, ಪ್ರಜಾಪ್ರಗತಿ ಮತ್ತು ಪ್ರಗತಿ ಟಿ ವಿ ಸಮೂಹ ತುಮಕೂರು ಇವರ ಸಹಯೋಗದಲ್ಲಿ ಸಾಂಸ್ಕೃತಿಕ ಸಾಹಿತಿಗಳ ಸಾಂಸ್ಕೃತಿಕ ಸಮಾವೇಶ ಹಾಗೂ ಕುರುಬರ ಸಂಸ್ಕೃತಿ ದರ್ಶನ ಜನಪ್ರಿಯ ಮಾಲೆಯ ಮೂವತ್ತೊಂದು ಗ್ರಂಥಗಳ ಅನಾವರಣ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಶ್ರೀ ಎಚ್ ಎಂ ರೇವಣ್ಣ ಅವರೇ, ಈಗ ತಾನೇ ಮಾತನಾಡಿ ಹೋದಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರೇ, ಮಾನ್ಯ ಗೃಹ ಸಚಿವರು, ಬೈರತಿ ಸುರೇಶ್ ಬರ್ತೀನಿ ಅಂತ ಹೇಳಿದ್ರೆ ಯಾಕೂ ಬಂದಿಲ್ಲ. ಆಮೇಲೆ ರಾಜಣ್ಣವರು ಕೂಡ ಸಮಾರಂಭಕ್ಕೆ ಬರಲಿಲ್ಲ. ಆಮೇಲೆ ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಹುಲಿ ನಾಯ್ಕರವರ, ಇತರ ರವಿ, ನಮ್ಮ ರವಿಯವರೇ, ಇತರ ಎಲ್ಲ ಸಾಹಿತಿಗಳು, ಚಿಂತಕರು ಹಾಗೂ ಇತರ ಎಲ್ಲ ಸ್ನೇಹಿತರೇ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸೋದರ ಸೋದರಿಯರೇ, ಮಾಧ್ಯಮದ ಗೆಳೆಯರೇ, ರೇವಣ್ಣವರು ಮತ್ತು ಖಾತಾ ಚಿಕ್ಕಣ್ಣವರು, ಇತರ ಸ್ನೇಹಿತರು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ಆಹ್ವಾನವನ್ನು ನೀಡಿದರು. ನನಗೆ ಎಡಗಾಲು ಸ್ವಲ್ಪ ನೋವಾಗಿದೆ, ಇಂಜುರಿ ಆಗಿದೆ, ಬರಲಿಕ್ಕಾಗಲ್ಲ ಅಂತ ಹೇಳಿದ್ದೆ. ಆದರೂ ಬರಲೇಬೇಕು ಅಂತೇಳಿ ಒತ್ತಾಯ ಮಾಡೋದ್ರಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದೇನೆ. ನನಗೆ ಜಾಸ್ತಿ ಟ್ರಾವೆಲ್ ಮಾಡೋಕ್ಕಾಗಲ್ಲ ಮತ್ತು ಎಡಗಾಲ ಮೇಲೆ ಹೆಚ್ಚು ಭಾರ ಬಿಡಲಿಕ್ಕಾಗಲ್ಲ.
ಭಾಳ ಹೊತ್ತು ನಿಂತ್ಕೊಂಡು ಮಾತನಾಡಲಿಕ್ಕೂ ಆಗಲ್ಲ. ಇದು ಪರಿಸ್ಥಿತಿ. ಈ ಪರಿಸ್ಥಿತಿನಲ್ಲೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ನಾನು ಬಾತ್ರೂಮ್ನಿಂದ ಹೊರಗಡೆ ಬರುವಾಗ ಜಾರು ಬಿದ್ದುಬಿಟ್ಟೆ. ಸಾಮಾನ್ಯವಾಗಿ ವಯಸ್ಸಾದ ಮೇಲೆ ಈ ಥರದ ಘಟನೆಗಳು ನಡೀತಕ್ಕಂಥದ್ದು ಸಾಮಾನ್ಯ. ನನಗೆ ಹಿಂದೆ ಎರಡು ಸಾವಿರದ ಐದರಲ್ಲಿ ಶಾಸಕರ ದಿನಾಚರಣೆ ಇತ್ತು. ಆಗ ಕಬಡ್ಡಿ ಆಡ್ತಾ ಇದ್ದೆ. ಕಬಡ್ಡಿ ಆಡುವಾಗ ಈ ಸಕಲೇಶ್ಪುರದ ಶಾಸಕ ವಿಶ್ವನಾಥ್ ಅಂತೇಳಿ ಅವ್ರು ನನ್ನ ಹಿಡಿಯೋಕೆ ಹೋಗಿ ನನ್ನ ಮೇಲೆ ಬಿದ್ದುಬಿಟ್ರು. ಬಿದ್ದುಬಿಟ್ಟು ಒಂದು ಲಿಗಾಮೆಂಟು ಕಟ್ಟಾಗ್ಬಿಡ್ತು. ಅದೇ ಲಿಗಾಮೆಂಟ್ ಮೇಲೆ ಮತ್ತೆ ಬಿದ್ದುಬಿಟ್ಟೆ ನಾನು. ಸೊ ಹಂಗಾಗಿ ನೋವು ಬಂದ್ಬಿಟ್ಟಿದೆ, ತಿರ್ಗಾಡೋಕ್ಕಾಗ್ತಿಲ್ಲ, ಈಗ ತಿರ್ಗಾಡ್ತಾ ಇದ್ದೀನಿ, ಇಂಪ್ರೂವ್ ಆಗಿದೆ. ಆದರೆ ಹಂಡ್ರೆಡ್ ಪರ್ಸೆಂಟ್ ರಿಕವರಿ ಆಗಿಲ್ಲ. ಇವತ್ತು ಭಾಳ ಸಂತೋಷ. ಒಂದು ಸಮಾಜದಲ್ಲಿರ್ತಕ್ಕಂಥ, ಅದು ಕುರುಬ ಸಮಾಜದಲ್ಲಿರ್ತಕ್ಕಂಥ ಸಾಹಿತಿಗಳು, ಚಿಂತಕರು ಒಂದು ಕಡೆ ಸೇರಿ ಸಮಾಜದ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು, ಬರೀ ನಮ್ಮ ಸಮಾಜ ಅಂತಲ್ಲ, ಇಡೀ ಸಮಾಜದ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು ಭಾಳ ಸಂತೋಷದ ವಿಚಾರ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ನಮಗೆ ಸ್ವಾತಂತ್ರ್ಯ ಬಂದು ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿ, ಸಂವಿಧಾನ ಜಾರಿಯಾದದ್ದು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿ ಜನವರಿ ಇಪ್ಪತ್ತಾರನೇ ತಾರೀಕು. ಸಂವಿಧಾನ ಜಾರಿಯಾಗಿ ಇಪ್ಪತ್ತೈದು ವರ್ಷಗಳಾಗಿದೆ. ಆ ಸಾರಿ ಎಪ್ಪತ್ತೈದು ವರ್ಷಗಳಾಗಿದೆ. ಎಪ್ಪತ್ತೈದು ವರ್ಷಗಳು ನಮ್ಮ ಸಂವಿಧಾನ ಜಾರಿಯಾಗಿ ಎಲ್ರಿಗೂ ಸಮಾನ ಅವಕಾಶಗಳನ್ನು, ಸಮಾನತೆಯ ಸಮಾಜವನ್ನು, ಮಾನವೀಯ ಸಮಾಜವನ್ನು ನಿರ್ಮಾಣ ಮಾಡ್ತೀವಿ ಅಂತ ನಾವು ಸಮಾಜ ಸಂವಿಧಾನದಲ್ಲಿ ಹೇಳ್ಕೊಂಡಿದ್ದೀವಿ. ಯಾಕಂದರೆ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಈ ಮೂರು ವಿಚಾರಗಳು ಬಹಳ ಮುಖ್ಯ.
ಯಾಕೆ ನಾವು ಎಪ್ಪತ್ತೈದು ವರ್ಷಗಳಾದರೂ ಕೂಡ ಸಂವಿಧಾನ ಬಂದು ಇನ್ನೂ ಅಸ್ಪೃಶ್ಯತೆ ಹೋಗಿಲ್ಲ, ಇನ್ನೂ ಅನೇಕ ಕಡೆಗಳಲ್ಲಿ ದೇವಸ್ಥಾನಗಳಿಗೆ ಒಳಗಡೆ ಬಿಡಲ್ಲ, ಇನ್ನೂ ಆರ್ಥಿಕವಾಗಿ ಸಾಮಾಜಿಕವಾಗಿ ಸಮಾನತೆ ಬಂದಿಲ್ಲ, ಇನ್ನೂ ಶಿಕ್ಷಣ ಸಮಾನತೆ ಬಂದ ಶಿಕ್ಷಣದಲ್ಲಿ ಎಲ್ಲರೂ ಕೂಡ ವಿದ್ಯಾವಂತರಾಗಿಲ್ಲ. ಯಾಕೆ? ಇದ್ರ ಬಗ್ಗೆ ಚರ್ಚೆ ಮಾಡಬೇಕಾ ಬೇಡ? ಇವತ್ತು ಸಮಾಜದಲ್ಲಿರ್ತಕ್ಕಂಥ ಯಾರ್ಯಾರಿಗೆ ಅವಕಾಶಗಳು ಸಿಕ್ಕಿದಾವೆ ಅವರೆಲ್ಲರೂ ಕೂಡ ಇದ್ರ ಬಗ್ಗೆ ಚಿಂತನೆಯನ್ನು ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಹೇಳಿದ್ರು, ನಾನು ಶಿಕ್ಷಣ ಪಡ್ಕೊಂಡಿರ್ತಕ್ಕಂಥದ್ದು ನನ್ನ ಸ್ವಾರ್ಥಕ್ಕಲ್ಲ, ನಾನು ಬದುಕಿ ಬದುಕಲಿಕ್ಕೋಸ್ಕರ ಅಲ್ಲ ಶಿಕ್ಷಣ ಪಡ್ಕೊಂಡಿರ್ತಕ್ಕಂಥದ್ದು. ಈ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಜನರು ಯಾರ್ಯಾರು ಅವಕಾಶಗಳಿಂದ ವಂಚಿತರಾಗಿದ್ದಾರೆ, ಯಾರ್ಯಾರು ಸಾಮಾಜಿಕ ರೋಗ ರೋಗಗಳಿಂದ ನರಳ್ತಾ ಇದ್ದಾರೆ, ಅಸಮಾನತೆಯಿಂದ ನರಳ್ತಾ ಇದ್ದಾರೆ, ಆ ಸಮಾಜದ ಬಿಡುಗಡೆಗೋಸ್ಕರವಾಗಿ ನಾನು ನನ್ನ ನಾನು ವಿದ್ಯೆಯನ್ನು ಸಂಪಾದನೆ ಮಾಡಿರ್ತಕ್ಕಂಥದ್ದು. ಇದನ್ನು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕಾಗುತ್ತೆ. ಈಗ ಇಂಥ ಸಂವಿಧಾನ ಒಂದು ಬರದೇ ಹೋಗಿದ್ರೆ ಈ ದೇಶದಲ್ಲಿ ನಾವ್ಯಾರು ಇಷ್ಟು ಅಂದರೆ ಇಷ್ಟು ವಿದ್ಯಾವಂತರಾಗಲಿಕ್ಕೆ ಸಾಧ್ಯ ಆಯ್ತಿಲ್ಲ, ನೀವು ಯಾರು ಕೂಡ ಸಾಹಿತಿಗಳಾಗಲಿಕ್ಕೂ ಸಾಧ್ಯ ಆಯ್ತಿಲ್ಲ, ಸ್ವತಂತ್ರವಾಗಿ ಚಿಂತನೆ ಮಾಡ್ತಕ್ಕಂಥವ್ರು ಕೂಡ ಬರಲಿಕ್ಕೆ ಸಾಧ್ಯ ಆಯ್ತಿಲ್ಲ. ಆಯ್ತಿತ್ತಾ?
ಇಲ್ಲ ಇಲ್ಲ ಇಲ್ಲ.
ಅನೇಕ ವರ್ಷಗಳ ಕಾಲ, ನೂರಾರು ವರ್ಷಗಳು, ಸಾವಿರಾರು ವರ್ಷಗಳ ಕಾಲ ಮನುಸ್ಮೃತಿ ಜಾರಿನಲ್ಲಿತ್ತು ಅಲ್ವಾ?
ಹೌದು ಹೌದು.
ಮನುಸ್ಮೃತಿ ಪ್ರಕಾರ ಜಾತಿ ವ್ಯವಸ್ಥೆ ಜಾರಿನಲ್ಲಿತ್ತು. ಈ ಜಾತಿ ವ್ಯವಸ್ಥೆ ಇದೆಯಲ್ಲ, ಇದರಿಂದ ಸಮಾಜದಲ್ಲಿ ಅಸಮಾನತೆ ನಿರ್ಮಾಣ ಆಯಿತು. ಬೇರೆ ಯಾವುದೇ ಕಾರಣದಿಂದ ಅಸಮಾನತೆ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಆಯ್ತಿರಲಿಲ್ಲ. ಈಗ ಬಹಳ ಜನ ತಿಳ್ಕೊಂಡಿದ್ದಾರೆ, ವಿದ್ಯಾವಂತರು ಕೂಡ ತಿಳ್ಕೊಂಡಿದ್ದಾರೆ, ನೀನು ಯಾಕಪ್ಪ ಬಟ್ಟೆ ಇಲ್ಲ, ಊಟಕ್ಕೆ ಆಹಾರ ಇಲ್ಲ, ವಾಸಕ್ಕೆ ಮನೆ ಇಲ್ಲ ಅಂತಂದರೆ ನಮ್ಮದು ಹಿಂದಿನ ಜನ್ಮದಲ್ಲಿ ಮಾಡಿದ್ದವಲ್ಲ ಕರ್ಮ, ಆ ಕರ್ಮದಿಂದ ಹಿಂಗೆಲ್ಲ ಆಗ್ಬಿಟ್ಟಿದ್ದೀವಿ ನಾವು ಅಂತ ತಿಳ್ಕೊಂಡ್ಬಿಟ್ಟು ಇದನ್ನು ಬಿತ್ತಿ ನಂಬ್ಕೊಳ್ಳೋ ರೀತಿ ಮಾಡಿ ಪಟ್ಟಭದ್ರ ಹಿತಾಸಕ್ತರು ಮಾಡಿಬಿಟ್ಟಿದ್ದಾರೆ. ಇದಕ್ಕೆ ವೈಜ್ಞಾನಿಕವಾಗಿ ಯೋಚನೆ ಮಾಡಿ ವೈಚಾರಿಕವಾಗಿ ಯೋಚನೆ ಮಾಡ್ತಕ್ಕಂಥ ಪರಿಸ್ಥಿತಿ ಬದಲಾವಣೆ ಮಾಡಲಿಕ್ಕೆ ಬಿಡೋದಿಲ್ಲ. ಅದಕ್ಕೆ ಬಸವಣ್ಣವರು ಏನು ಹೇಳ್ತಾರೆ ಅಂತಂದರೆ, ಕರ್ಮ ಸಿದ್ಧಾಂತವನ್ನು ತಿರಸ್ಕಾರ ಮಾಡಿ ಅಂತ ಹೇಳ್ತಾರೆ. ಕರ್ಮ ಸಿದ್ಧಾಂತ ಇದೆಯಲ್ಲ, ಅದನ್ನು ತಿರಸ್ಕಾರ ಮಾಡಿ. ಯಾರು ಹೇಳಿದ್ದು ಇದನ್ನು? ಬಸವಣ್ಣವ್ರು ಹೇಳಿದ್ರು. ಈ ಭಾಳ ಜನ ವಿದ್ಯಾವಂತರಿದ್ದಾರಲ್ಲ, ಈ ಕರ್ಮ ಸಿದ್ಧಾಂತವನ್ನು ತಿರಸ್ಕಾರ ಮಾಡೇ ಇಲ್ಲ. ನಿಮ್ಮಲ್ಲಿ ಎಷ್ಟು ಜನ ಮಾಡಿದಾರೆ ಅಂತ ಗೊತ್ತಿಲ್ಲ ನನಗೆ. ಆಮೇಲೆ ಭಾಳ ಜನ ನಂಬಿಸ್ಬಿಟ್ಟಿದ್ದಾರೆ, ಮನೆಯಲ್ಲಿ ಹೇಳ್ಕೊಟ್ಬಿಟ್ಟಿರ್ತಾರೆ, ಪಾಪ ತಂದೆ ತಾಯಿಗಳಿಗೆ ಗೊತ್ತಿಲ್ಲ, ಹೇಳ್ಬಿಟ್ಟಿದ್ದಾರೆ, ಹೇಳ್ಕೊಟ್ಬಿಟ್ಟಿದ್ದಾರೆ ಮಕ್ಕಳಿಗೆ. ನೀವು ಯಾಕೆಪ್ಪ ಹಿಂಗಾಗಿದೆಯಾ ಅಂದ್ರೆ ನಾನು ಹಣೆ ಬರ ಸ್ವಾಮಿ, ಹಣೆಯಲ್ಲಿ ಬರ್ದನ ದೇವರು, ಬ್ರಹ್ಮ ಬರೆದ್ಬಿಟ್ಟಿದ್ದನ್ನು ಬರೆದು ಬ್ರಹ್ಮ ಲಿಖಿತ, ಹ್ಞೂ ಬ್ರಹ್ಮ ಲಿಖಿತ.
ವಿಧಿ ಬರಹ.
ಹಣೆಯಲ್ಲಿ ಒಬ್ಬರು ವಿದ್ಯಾವಂತರಾಗು, ಇನ್ನೊಬ್ಬ ವಿದ್ಯಾವಂತರಾಗು, ಒಬ್ಬರು ಶ್ರೀಮಂತರಾಗು, ಇನ್ನೊಬ್ಬರು ಒಟ್ಟಿಗೆ ಇಲ್ಲದೆ ಇರೋರಾಗು ಅಂತ ಬರೀತಾನ. ಒಬ್ಬರು ಕೆಲಸ ಸಿಕ್ಕಲಿ, ಇನ್ನೊಬ್ರು ಕೆಲಸ ಸಿಕ್ಕದೆ ಹೋಗಲಿ, ನಿರುದ್ಯೋಗಿ ಅಂತ ಬರೀತಾನ. ಯಾವ ದೇವರು ಬರೀತಾನ ಹಂಗೆ? ಬ್ರಹ್ಮ ಬರೆದು ಬಿಟ್ಟಿದ್ದಾನೆ ಅಂತ. ಭಾಳ ಜನ ಡಾಕ್ಟ್ರುಗಳು, ಇಂಜಿನಿಯರ್ಗಳು, ಇಂಜಿನಿಯರಿಂಗ್ ಓದಿರ್ತಕ್ಕಂಥವ್ರಿಗೆ ಕೂಡ ಹೇಳ್ತಾರೆ ಇದು ಹಣೆ ಬರಹ ಇದು.
ವಿಧಿ ಬರಹ, ಹಣೆ ಬರಹ.
ಹ್ಞೂ ಮತ್ತು ಇದನ್ನೆಲ್ಲ ಇದರಿಂದ ವಿಮೋಚನೆ ಆಗಬೇಕಲ್ವ ನಮಗೆ, ಅಂಥ ಸಾಹಿತ್ಯ ಬರಬೇಕಲ್ವ, ಹ್ಞೂ ಅಂಥ ಸಂಸ್ಕೃತಿ ಬೆಳಿಬೇಕಲ್ವ ನಮ್ಮಲ್ಲಿ. ಈ ಸಾಹಿತ್ಯ, ಸಂಸ್ಕೃತಿ ಇವೆಂತ ಇವೆಲ್ಲ ಈಗ ಇದ್ರ ಬಗ್ಗೆ ಯಾರು ಬರೀತಾರೆ?
ಸಾಹಿತ್ಯ.
ಯಾರು ಇದರಿಂದ ನೋವು ಅನುಭವಿಸಿದಾರಲ್ಲ, ಇದರ ಪರಿಣಾಮ ಅನುಭವಿಸಿದಾರಲ್ಲ, ಅವ್ರು ಬರಿಬೇಕಲ್ವ? ಇನ್ನೇನು ಅವ್ರು ಯಾರು ಪಟ್ಟಭದ್ರ ಹಿತಾಸಕ್ತರು ಬರೀಯಕ್ಕೆ ಸಾಧ್ಯನಾ?
ಶೋಷಿತ ಶೋಷಿತ
ಪಟ್ಟಭದ್ರ ಹಿತಾಸಕ್ತರು ಬರೀತಾರ? ಬರೆಯೋದೇ ಇಲ್ಲ ಅವರು. ಬಸವಣ್ಣ ಒಬ್ಬ ಮಾತ್ರ ಹೇಳಿದ್ರು. ಅದಕ್ಕೂ ಬಸವಣ್ಣವರು ಅವರ ಕ್ರಾಂತಿಯನ್ನು ಮುಂದುವರಿಸಲಿಕ್ಕೆ ಬಿಡಲಿಲ್ಲ ಅವರಿಗೆ.
ಒಂದು.
ಅದಕ್ಕೆ ನಾವು ವಿಚಾರ ಮಾಡಬೇಕು, ವೈಜ್ಞಾನಿಕವಾಗಿ ವೈಚಾರಿಕವಾಗಿ ವಿಚಾರ ಮಾಡ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಅಂಥ ಸಾಹಿತ್ಯ ಬರ್ತಕ್ಕಂಥದ್ದು. ಈಗ ಕುರುಬರು, ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಬಡವರು ಯಾಕಪ್ಪ ಹಿಂದುಳಿದಿದ್ದಾರೆ? ನಾನು ಈಗ ಯಾರೋ ಪ್ರಸ್ತಾಪ ಮಾಡಿದ್ರು, ಅಕ್ಕಿ ಕೊಡ್ತಕ್ಕಂಥ ಕಾರ್ಯಕ್ರಮ ಮಾಡಿದೆ. ಅಕ್ಕಿ ಕೊಡ್ತಕ್ಕಂಥದ್ದು ಯಾಕೆ ಮಾಡಿದೆ ಅಂತಂದರೆ, ನನ್ನ ಅನುಭವ, ನಮ್ಮ ಮನೆ ಪಕ್ಕದಲ್ಲಿ ಸವಿತಾ ಸಮಾಜದವರು ಇದ್ದರು. ಅವರು ಪಾಪ ಒಂದು ತುತ್ತು ಅನ್ನಕ್ಕೆ ನಮ್ಮ ಮನೆ ಹತ್ರ ಬಂದು ನಿಂತ್ಕೊಳ್ಳೋರು. ನಮ್ಮವ್ವ ಗೊಣಿ ಕಂಡು ಕೊಡೋಳು ಒಂದು ತುತ್ತು ಅನ್ನನ. ನಾನು ಇದನ್ನು ಕಣ್ಣಾರೆ ನೋಡಿದ್ದೆ. ಅದಕ್ಕೋಸ್ಕರ ಯಾರೂ ಕೂಡ ಅನ್ನಕ್ಕೋಸ್ಕರ ಇನ್ನೊಬ್ಬರ ಮನೆ ಹತ್ರ ಹೋಗಿ ನಿಂತ್ಕೊಳ್ಬಾರ್ದು. ಎಲ್ಲರ ಮನೇಲೂ ಕೂಡ ಅನ್ನ ಮಾಡ್ಕೊಂಡು ಉಣ್ಲೇಬೇಕು ಅಂತೇಳಿ ನಾನು ಇಂಥ ಸಾಹಿತ್ಯ ಬರ್ಬೇಕಾ ಬೇಡ? ಇದರ ಈ ಥರದ ಅನುಭವ ನಿಮ್ಮಿಂದ ಮೂಡ್ ಬರ್ಬೇಕಾ ಬೇಡ? ಹ್ಞೂ ಮತ್ತು ಇದು ಬ ಹೇಳೋರು ಯಾರು? ಭಾಳ ಜನ ಹೇಳಿದ್ರು ನನಗೆ, ನಮ್ಮ ಶಾಸಕರುಗಳೇ ಮಾತಾಡಿದ್ರು, ಸಿದ್ದರಾಮಯ್ಯನವರು ಅನ್ನ ಅಕ್ಕಿ ಫ್ರೀಯಾಗಿ ಕೊಟ್ಬಿಟ್ಟು ಕೆಲ್ಸಕ್ಕೆ ಬಾರ್ಬ ಸೋಮಾರಿಗಳು ಮಾಡಿಬಿಟ್ರು. ನಾನು ಒಂದು ಸಾರಿ ಅಸೆಂಬ್ಲಿನಲ್ಲಿ ಹಿಂಗೆ ಚರ್ಚೆ ಬಂದಿತ್ತು. ಅದು ಚರ್ಚೆ ಬಂದಾಗ ಹೇಳಿದೆ ನಾನು, ಈಗ ಪಾಪ ಬದುಕಿಲ್ಲ ಅವರು, ಇದನ್ನು ಪ್ರಸ್ತಾಪ ಮಾಡಿದ್ರು ಗುರುಪಾದ ಸ್ವಾಮಿ ಅಲ್ಲ, ಗುರುಪಾದ್ ನಾಗಪಾಲಿ ನಾಗಮ ಹಾಂ ಹಾಂ ಗುರುಪಾದಪ್ಪ ಅವರು ಹಿಂಗೆ ಹೇಳಿದ್ರು, ನೋಡಯ್ಯ ಗುರುಪಾದಪ್ಪ, ನೀನು.